ಅಡಕೆಯೇ ಬನ ಚಲುವ, ಅಡಕೆಯೇ ಹೂವ ಚಲುವ, ಅಡಕೆ ಬನದಾನಾಗೆ ಚಲುವ, ಯಾಕವ್ವ ರೇಣುಕನ ಕೋಗಿಲಾಗಿ ಕೂಗಿದೆ, ಯಾಕವ್ವ ಜಗದಂಬನ ಹೂವ ಮಾಡಿ ಹುಡುಕಿದೆ. ಕಾರಿ ಕಾದ ಬನ ಚಲುವ, ಕಾರಿ ಕಾದ ಚಲುವ, ಕಾರಿ ಬನದಾನಾಗೆ ಚಲುವ, ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕೇನೆ, ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗೇನೆ. ಭಕ್ತಾರೆ ಬಂದಾರೆ ಬಂಡಿಗೋ ತಂದಾರೆ, ಮಾತಾಡವಲ್ಲೆ ನಗುವಲ್ಲೆ, ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕೇನೆ, ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗೇನೆ. ಭಕ್ತಾರೆ ಬಂದಾರೆ ಬಂಡಿಗೋ ತಂದಾರೆ, ಮಾತಾಡವಲ್ಲೆ ನಗುವಲ್ಲೆ, ಯಾಕವ್ವ ಜಗದಂಬ ಕೋಪವ ನನ್ನ ಮ್ಯಾಲೆ, ಯಾಕವ್ವ ರೇಣುಕ ಕೋಪವ ನನ್ನ ಮ್ಯಾಲೆ. ಭಕ್ತಾರೆ ಬಂದಾರೆ ಸಿರಿಗೋ ತಂದಾರೆ, ಮಾತಾಡವಲ್ಲೆ ನಗುವಲ್ಲೆ, ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕಿದೆ, ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗಿದೆ. ಭಕ್ತಾರೆ ಬಂದಾರೆ ಕೂಸವೋ ತಂದಾರೆ, ಮಾತಾಡವಲ್ಲೆ ನಗುವಲ್ಲೆ, ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕಿದೆ, ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗಿದೆ. ಭಕ್ತಾರೆ ಬಂದಾರೆ ಬಂಡಿಗಳು ತಂದಾರೆ, ಮಾತಾಡವಲ್ಲೆ ನಗುವಲ್ಲೆ, ಯಾಕವ್ವ ರೇಣುಕ ಕೋಪವ ನನ್ನ ಮ್ಯಾಲೆ, ಯಾಕವ್ವ ಜಗದಂಬ ಕೋಪವ ನನ್ನ ಮ್ಯಾಲೆ. ಮಲ್ಲಿಗೂವಿನ ದಂಡಿ ಬಂಡಿಲೆ ತಂದಿದೆ, ಮಾತಾಡವಲ್ಲೆ ನುಡಿವಲ್ಲೆ, ಯಾಕವ್ವ ರೇಣುಕ ಕೋಪವ ನನ್ನ ಮ್ಯಾಲೆ, ಯಾಕವ್ವ ಜಗದಂಬ ಕೋಪವ ನನ್ನ ಮ್ಯಾಲೆ. ಬಾಳಿಯೇ ಬನ ಚಲುವ, ಬಾಳಿಯ ಹೂವ ಚಲುವ, ಬಾಳಿ ಬನದಾನ ಗಿಣಿ ಚೆಲುವ, ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕೇನೆ, ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗಿದೆ. ನಿಂಬಿಯೇ ಮನ ಚೆಲುವ, ನಿಂಬಿಯ ಹೂವ ಚೆಲುವ, ನಿಂಬಿ ಬನದಾನ ಗಿಣಿ ಚೆಲುವ, ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕೇನೆ, ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗೇನೆ. ಉತ್ತತ್ತಿ ವನ ಚೆಲುವ, ಉತ್ತತ್ತಿ ಹೂವ ಚೆಲುವ, ಉತ್ತತ್ತಿ ಬನದಾನ ಗಿಣಿ ಚೆಲುವ, ಯಾಕವ್ವ ರೇಣುಕ ಕೋಪವ ನಾನು ಮ್ಯಾಲೆ, ಯಾಕವ್ವ ಜಗದಂಬ ಕೋಪವ ನಾನು ಮ್ಯಾಲೆ. ಅರಸಿಣ ಮನ ಚೆಲುವ, ಅರಸಿಣ ಕೈ ಚೆಲುವ, ಅರಸಿಣ ಬನದಾನ ಗಿಣಿ ಚೆಲುವ, ಯಾಕವ್ವ ರೇಣುಕನ ಕೋಗಿಲಾಗಿ ಕೂಗೇನೆ, ಯಾಕವ್ವ ಜಗದಂಬನ ಹೂವ ಮಾಡಿ ಹುಡುಕೇನೆ. ತೆಂಗಿನ ಮನ ಚೆಲುವ, ತೆಂಗಿನ ಹೂವ ಚೆಲುವ, ತೆಂಗಿನ ಮನದಾನ ಗಿಣಿ ಚೆಲುವ, ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕೇನೆ, ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗೇನೆ. ಅರಶಿಣ ಮನ ಚಲುವ, ಅರಶಿಣ ಕೈ ಚಲುವ, ಅರಶಿಣ ಬಲದಾನ ರೇಣುಕನ ಹೂವ ಮಾಡಿ ಹುಡುಕೇನೆ, ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗಿದೆ. ಮನವೆಂಬ ಮಡಕಿ ತೊಳೆದು ಹಸನುಳ್ಳ ಪಾವಡಬಿಗದು, ಮನವೆಂಬ ಮಡಕಿ ತೊಳೆದು ಹಸನುಳ್ಳ ಪಾವಡಬಿಗದು, ಪರಪಂಚದ ಮತಾನ ಕಟಿಯಮ್ಮ ಗುರುವಿಗೆ ನೆನೆಯಮ್ಮ, ಪರಪಂಚದ ಮತಾನ ಕಟಿಯಮ್ಮ ಗುರುವಿಗೆ ನೆನೆಯಮ್ಮ. ಮನವೆಂಬ ಮಡಕಿ ತೊಳೆದು ಹಸನುಳ್ಳ ಪಾವಡಬಿಗದು, ಮನವೆಂಬ ಮಡಕಿ ತೊಳೆದು ಹಸನುಳ್ಳ ಪಾವಡಬಿಗದು, ಅದರೊಳಗೆ ಮಸರ ಸೋಸಮ್ಮ ಗುರುವಿಗೆ ನೆನೆಯಮ್ಮ, ಅದರೊಳಗೆ ಮಸರ ಸೋಸಮ್ಮ ಗುರುವಿಗೆ ನೆನೆಯಮ್ಮ. ಮನವೆಂಬ ರೇವಿಗೆ ಮಾಡಿ ನಿಲ ಸೂತ್ರ ಭಾಗ್ಯವ ಬಿಡಲು ಮನವೆಂಬ ರೇವಿಗೆ ಮಾಡಿ ನಿನ್ನ ಸೂತ್ರವಾದವ ಬಿಡಲು ಪರಪಂಚದ ಮತಾನ ಕಟಿಯಮ್ಮ ಗುರುವಿಗೆ ನೆನೆಯಮ್ಮ. ನೆನದಾಳೊಂದೈ ಸೀರಿ ಜಗನಕ್ಕೆ ಜಾಯಿರಿ ನಂದಿ ಗುಜಾರಿ ಪರಿತ ಸುಂದಾರಿ ಕಂಡಳ ಮೈ ಮೇಲ ಪರಿಯ ಜಗದಂಬ ಮಾಯಂಬ ದುಷ್ಟ ಕರಿ ಏ ಜಗದಂಬ ಮಾಯಂಬ ದುಷ್ಟ ಕರಿ. ಡೋಂಗೂರಿ ಜರಿ ಜಾರಿ ನೆನದಾಳಂದೈ ಸೀರಿ ಜಗನಕ್ಕೆ ಜಾಯಿರಿ ನಂದಿ ಗುಜಾರಿ ಪರಿತ ಸುಂದಾರಿ ಕಂಡಳ ಮೈ ಮೇಲ ಪರಿಯ ಜಗದಂಬ ಮಾಯಂಬ ದುಷ್ಟ ಕರಿ ಏ ಜಗದಂಬ ಮಾಯಂಬ ದುಷ್ಟ ಕರಿ. ಪೂಜಿ ಪುಸ್ತಕದಿಂದ ಮಧ್ಯಾಹ್ನಂದೈ ಶೇಖರ ಶೀಣ ಕುಂಕುಮ ನೀಲಿ ಸಾವಿರ ಬಣ್ಣ ಸರ್ವ ಶಾವಂತಿ ಹೂವ ಪರಮಾಳ ಕ್ಯಾದಿ ಸಿಂಧಿ ಕೊಳ್ಳ ಹೂವ ತೊಂಡಾಲ ಜಡಿ ಉತ್ತ ಚಂದನ ಹಣೆ ಪಟ್ಟ ಮೇಲೆ ಮುತ್ತಿನ ಬಟ್ಟ ಬಂಗಾರ ಟೀಳ ಟೂಬ್ಯ ತಾಲ ಭವನಿಟ್ಟು ಜಂಜಟ್ಟಿ ಓ ಜಟ್ಟಿ ಮನಮಂತ್ರಿ ಮಾಯರಿ ಪಂಚಲಕ್ಷ್ಮಿ ನಾರಿ ಏ ಜಗದಂಬ ಮಾಯಂಬ ದುಷ್ಟ ಕರಿ ಏ ಜಗದಂಬ ಮಾಯಂಬ ದುಷ್ಟ ಕರಿ. ಪೂಜಿ ಪುಸ್ತಕದಿಂದ ಮಧ್ಯಾಹ್ನಂದೈ ಶೇಖರ ಶೀಣ ಕುಂಕುಮ ನೀಲಿ ಸಾವಿರ ಬಣ್ಣ ಸರ್ವ ಶಾವಂತಿ ಹೂವ ಪರಮಾಳ ಖ್ಯಾದಿ ಸಿಂಧಿ ಕೊಳ್ಳ ಹೂವ ತೊಂಡಾಲ ಜಡಿ ಉತ್ತ ಚಂದನ ಹಣೆ ಪಟ್ಟ ಮೇಲೆ ಮುತ್ತಿನ ಬಟ್ಟ ಬಂಗಾರ ಟೀಳವನಿಟ್ಟು ಬ್ಯಾತಾಲ ಭವನಿಟ್ಟು ಜಂಜಟ್ಟಿ ಓ ಜಟ್ಟಿ ಮನ ಮಂತ್ರಿ ಮಾಯರಿ ಪಂಚಲಕ್ಷ್ಮಿ ನಾರಿ ಏ ಜಗದಂಬ ಮಾಯಂಬ ದುಷ್ಟ ಕರಿ ಏ ಜಗದಂಬ ಮಾಯಂಬ ದುಷ್ಟ ಕರಿ. ನಿಲ್ಲ ಮೇಲಂಬೋ ನಿಲ್ಲ ಗಚ್ಚಿನ ಮ್ಯಾಲ ಬಂಗಾರದ ಮುತ್ತಿನ ಬರಣಿ ತಂದಿಟ್ಟಾರ, ಒಂದ ಕ್ಯಾಲಿಗೆ ಒಣಕಿ ತಂದಿಟ್ಟಾರ. ಬಂದವರು ಬರೀ ನಮ್ಮ ವರಳಕ್ಕಿ ಪೂಜೆ ಸುಯಿ ಸುಯಿ ಸುವಾಲೆ. ಬಂದವರು ಬರೀ ನಮ್ಮ ವರಳಕ್ಕಿ ಪೂಜೆ ಸುಯಿ ಸುಯಿ ಸುವಾಲೆ. ಸಜ್ಜ ಕೊಡೆಯಲಿ ಕರಸಿರೆ ಬುಜ್ಜಿ ಕೀರೈನ ಮಡದಿಗೆ ವಜ್ರದ ವಾಲಿಟ್ಟು ಒಳಸುತ್ತಿನ ಕಪ್ಪಿಟ್ಟು ಗುಂಜವ್ವ ನನ್ನ ತಾಯಿ ನೆಯ್ಯಣೆ ಸುಯಿ ಸುಯಿ ಸುವಾಲೆ. ಗುಂಜವ್ವ ನನ್ನ ತಾಯಿ ನೆಯ್ಯಣೆ ಸುಯಿ ಸುಯಿ ಸುವಾಲೆ. ಕಡ್ಡಿ ಒಡೆಯಲಿ ಕಸಿರೆ ಕಡಿಯ ಸಾದುರು ನಾ ಮಡದಿಗೆ ಕಡಗಲೆ ಕಂಕಣಿಟ್ಟು ಜಡದಲ್ಲಿ ಇಟ್ಟುಕೊಂಡು ಸೆಡಗರ್ಲೆ ಬಾ ನನ್ನ ಒಡಲುಟ್ಟಿದಕ್ಕ ಸುಯಿ ಸುಯಿ ಸುವಾಲೆ. ಸೆಡಗರ್ಲೆ ಬಾ ನನ್ನ ಒಡಲುಟ್ಟಿದಕ್ಕ ಸುಯಿ ಸುಯಿ ಸುವಾಲೆ. ಅರಸ ಕೊಂಬದು ಅರಮನೆಯೇ ಕೆಲಸ ಕೊಂಬದು ಹಿರುಮನೆಯೇ ಅರಮನೆ ಹಿರುಮನೆ ನಡುವ ತಿರುಗ್ಯಾಡಂತ ಮಗಳ ಬಾ ನನ್ನ ತಯ್ಯಾರದ ಗಿಣಿಯೇ ಸುಯಿ ಸುಯಿ ಸುವಾಲೆ. ಮಗಳ ಬಾ ನನ್ನ ತಯ್ಯಾರದ ಗಿಣಿಯೇ ಸುಯಿ ಸುಯಿ ಸುವಾಲೆ.
ಅರಜಾಣೆ ಕರಜಾಣೆ ಕರದ ಮೋತಿನ ಕಟ್ಟಾಣೆ, ಸರಿಮನಿ ಗರ್ತಿ ಬಾ ನನ್ನ ಹಿರಿಯ ನೆಯ್ಯಾಣೆ ಸುಯಿ ಸುಯಿ ಸುವಾಲೆ. ಸರಿಮನಿ ಗರ್ತಿ ಬಾ ನನ್ನ ಹಿರಿಮನೆಗ್ಯಾಣೆ ಸುಯಿ ಸುಯಿ ಸುವಾಲೆ. ನಮ್ಮಪ್ಪನಕ್ಕಿಂತ ಹಿರಿಯವಳ ಸಣ್ಣ ಮೋತಿನ ಕಿರಿಯವಳ, ನಮ್ಮಪ್ಪನಕ್ಕಿಂತ ಹಿರಿಯವಳ ಹೊನ್ನ ಮೋತಿನ ಕಿರಿಯವಳ. ಇಚ್ಚುಳ ಸತ್ಯ ನಮ್ಮ ಮಕ್ಕಳ ಕರೆಕೊಂಡು ಸದರತ್ತಿ ಬಾ ನನ್ನ ಸರಿಯೇ ಲಗ್ನಕ ಸುಯಿ ಸುಯಿ ಸುವಾಲೆ. ಸದರತ್ತಿ ಬಾ ನನ್ನ ಸರಿಯೇ ಲಗ್ನಕ ಸುಯಿ ಸುಯಿ ಸುವಾಲೆ. ನಮ್ಮಪ್ಪನಕ್ಕಿನ್ನ ಹಿರಿಯವಳ ಸಣ್ಣ ಮೋತಿನ ಕಿರಿಯವಳ, ನಮ್ಮಪ್ಪನಕ್ಕಿಂತ ಹಿರಿಯವಳ ಅನ್ನ ಮೋತಿನ ಕಿರಿಯವಳ. ಸೋದರತ್ತಿ ಬಾ ನನ್ನ ಸರಿಯೇ ಲಗ್ನಕ ಸುಯಿ ಸುಯಿ ಸುವಾಲೆ. ಸೋದರತ್ತಿ ಬಾ ನನ್ನ ಸರಿಯೇ ಲಗ್ನಕ ಸುಯಿ ಸುಯಿ ಸುವಾಲೆ. ನಮ್ಮಪ್ಪ ಹಡದ ಮಗವಾರೋ ನನಕಿನ್ನ ಸಣ್ಣ ಕಿರಿವಾರೋ, ಹಸಿಯ ಅಂದರದಾಗ ಅಲಗಮತಾರೋ ಇಲ್ಲ ತಮ್ಮಯ್ಯ ಬಾ ನನ್ನ ಬಾಲನ ಮದುವೆಗೆ ಸುಯಿ ಸುಯಿ ಸುವಾಲೆ. ತಮ್ಮಯ್ಯ ಬಾ ನನ್ನ ಬಾಲನ ಮದುವೆಗೆ ಸುಯಿ ಸುಯಿ ಸುವಾಲೆ. ನಮ್ಮವ್ವ ಹಡದ ಮಗಬಾರೋ ನನಕಿನ್ನ ದೊಡ್ಡ ಹಿರಿಬಾರೋ, ಹಸಿಯ ಅಂದರುವಾಗ ಐರಣಿ ತರುವರಿಲ್ಲ ಅಣ್ಣಯ್ಯ ಬಾ ನನ್ನ ಬಾಲನ ಮದುವೆಗೆ ಸುಯಿ ಸುಯಿ ಸುವಾಲೆ.
ಹಾಡು.
ಕೈಲಾಸದ ಕೆವತರಸಿ ಮನ ಪಾಕ ಹಳ್ಳವನೈದು, ಕೈಲಾಸದ ಕೆವತರಸಿ ಮನ ಪಾಕ ಹಳ್ಳವನೈದು, ಎಲ್ಲ ದೇವರಿಗೆ ಮುಟಸಮ್ಮ ಗುರುವಿಗೆ ನೆನೆಯಮ್ಮ, ಎಲ್ಲ ದೇವರಿಗೆ ಮುಟಸಮ್ಮ ಗುರುವಿಗೆ ನೆನೆಯಮ್ಮ. ಸಣ್ಣಾಗಿ ಸಜ್ಜ ಕೊಡದು ನಿನ ಸೂತ್ರದುಂಡೆವ ಕಟ್ಟಿ, ಸಣ್ಣಾಗಿ ಸಜ್ಜ ಕೊಡದು ನಿನ ಸೂತ್ರದುಂಡೆವ ಕಟ್ಟಿ, ಹಂಚಿಲ್ಲದೆ ಹೋಳಿಗೆ ಮಾಡಮ್ಮ ಗುರುವಿಗೆ ನೆನೆಯಮ್ಮ, ಹಂಚಿಲ್ಲದೆ ಹೋಳಿಗೆ ಮಾಡಮ್ಮ ಗುರುವಿಗೆ ನೆನೆಯಮ್ಮ. ದೇವರಂಬು ದೇವಸ್ಥಾನ ಸಿಟಿ ನಂಬು ಗುರುವಿನ ಮನೆಯ, ದೇವರಂಬು ದೇವಸ್ಥಾನ ಸಿಟಿ ನಂಬು ಗುರುವಿನ ಮನೆಯ, ಗಂಡನಂದರ ಮಾದೇವನ ಸರಿಯಮ್ಮ ಗುರುವಿಗೆ ನೆನೆಯಮ್ಮ, ಗಂಡನಂದರ ಮಾದೇವನ ಸರಿಯಮ್ಮ ಗುರುವಿಗೆ ನೆನೆಯಮ್ಮ.